Hello friends, cook likey ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಕಿಚನ್ ಟೂರ್ನ ಮಾಡ್ತಾ ಇದ್ದೀನಿ. ಹಾಲಿಂದ ಎಂಟರ್ ಆದ ತಕ್ಷಣ ನಮ್ಮ ಕಿಚನ್ ಈ ಥರ ಕಾಣಿಸುತ್ತೆ. ಕಿಚನ್ಗೆ ಎಂಟರ್ ಆದ ತಕ್ಷಣ ಲೆಫ್ಟ್ ಸೈಡಲ್ಲಿ ಒಂದು ಸಿಂಕ್ ಇದೆ. ಅಲ್ಲಿ ನಾನು ಒಂದು ಟವೆಲ್, ವೈಪರ್ ಹಾಗೆಯೇ ವಿಮ್ ಜೆಲ್ನ ಪಾತ್ರೆ ತೊಳೆಯೋಕ್ಕೆ ಇಟ್ಕೊಂಡಿದ್ದೀನಿ. ಸಿಂಕ್ನ ಕೆಳಗಡೆ ಒಂದು ಬಾಕ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ನಾನು ತೆಂಗಿನಕಾಯಿ ತುರಿಯೋ ಮಣೆ, ಶಾವಿಗೆ ಮಣೆ, ಒಂದು ಕತ್ತಿ, ಹಾಗೆಯೇ ಫಿನೈಲ್, ಸ್ಕ್ರಬ್ಬು, ಕ್ಲೀನಿಂಗ್ ಐಟಮ್ಸ್ ಎಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಅದರ ರೈಟ್ ಸೈಡಲ್ಲಿ ಮೇಲ್ಗಡೆ ಒಂದು ಕಿಟಕಿ ಕೊಟ್ಟಿದ್ದಾರೆ. ಇಲ್ಲಿ ಒಳ್ಳೆ ಬೆಳಕು ಗಾಳಿ ಇದೆ, ತುಂಬಾ ಚೆನ್ನಾಗಿ ಬೆಳಕು ಬರುತ್ತೆ. ಅದರ ಕೆಳಗೆ ಸ್ಲ್ಯಾಪ್ ಇದೆ. ನಾನಿಲ್ಲಿ ರೊಟ್ಟಿ ಚಪಾತಿ ಮಾಡೋದಿದ್ರೆ ಇಲ್ಲೇ ಮಾಡ್ಕೊಳ್ತೀನಿ, ನನಗೆ ತುಂಬಾ ಕಂಫರ್ಟ್ ಅನಿಸುತ್ತೆ. ಅದರ ಕೆಳಗಡೆ ರೊಟ್ಟಿ ತವ, ಪಡ್ಡು ತವ, ಕುಟಾಣಿ, ಇಡ್ಲಿ ಸ್ಟ್ಯಾಂಡು, ಹಾಗೆಯೇ ಒಂದು ಬಾಕ್ಸ್ನಲ್ಲಿ ಮಸಾಲ ಐಟಮ್ಸನ್ನೆಲ್ಲ ಹಾಕಿಟ್ಟಿದ್ದೀನಿ. ಹಾಗೆಯೇ ಅದರ ಕೆಳಗಡೆ ಒಂದು ಚಿಕ್ಕ ಬಾಕ್ಸ್ ಇದೆ. ಅದರಲ್ಲಿ ದೋಸೆ ತವ, ಫಾಯಿಲ್ ಪೇಪರ್, ಆಯಿಲ್ can, ಹಾಗೆಯೇ ಒಂದು ಪ್ಲೇಟನ್ನು ಕೂಡ ಇಟ್ಟಿದ್ದೀನಿ. ಆಮೇಲೆ ಮತ್ತೆ ಮೇಲ್ಗಡೆ ರೈಟ್ ಸೈಡ್ನಲ್ಲಿ ತ್ರೀ ಬರ್ನರ್ ಇರುವ ಪೀಜನ್ ಸ್ಟವ್ನ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಈ ಸ್ಟವ್ವು. ಗಲೀಜಾದ ತಕ್ಷಣ ನಾನಂತದನ್ನು ಕ್ಲೀನ್ ಮಾಡಿಬಿಡ್ತೀನಿ, ಇಲ್ಲಾಂದರೆ ನನಗೆ ಅಡುಗೆ ಮಾಡೋಕ್ಕೆ ಇಷ್ಟ ಆಗಲ್ಲ. ಅದರ ಕೆಳಗಡೆ ಒಂದು ಡ್ರಾನ ಕೊಟ್ಟಿದ್ದಾರೆ. ಅದರಲ್ಲಿ ನಾನು ಸ್ಪೂನು, ಸೌಟುಗಳು, ಚಾಕು, ಲೈಟರ್, ಕೆಲವೊಂದು ಚಿಕ್ಕ ಪುಟ್ಟ ಐಟಮ್ಗಳನ್ನು ಇಟ್ಕೊಂಡಿದ್ದೀನಿ. ಮತ್ತು ಅದರ ಕೆಳಗಡೆ ಇರೋ ಡ್ರಾಯರ್ನಲ್ಲಿ ನಾನು ceramic plates, hot box, glasses, ಟ್ರೇಗಳನ್ನು ಇಟ್ಕೊಂಡಿದ್ದೀನಿ. ಅದರ ಕೆಳಗಡೆ ಇರುವ ಇನ್ನೊಂದು ಇನ್ನೊಂದು ಟ್ರೇನಲ್ಲಿ ಸಾಂಬಾರು ಮಾಡೋಕ್ಕೆ ಕೆಲವು ಪಾತ್ರೆಗಳು, ಚಿಕ್ಕ ಪುಟ್ಟ ಬುತ್ತಿಗಳು, ತಪ್ಪಲೆ, ಹಾಗೆಯೇ ಅನ್ನ ಬಸಿಯೋ ಪಾತ್ರೆನ ಕೂಡ ಇಟ್ಕೊಂಡಿದ್ದೀನಿ. ನಾನು ಜಾಸ್ತಿ ಪಾತ್ರೆಗಳನ್ನು ಇಟ್ಕೊಂಡಿಲ್ಲ, ನನಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಸ್ಟವ್ನ ಮೇಲ್ಗಡೆಯಿಂದ ಒಂದು ಎಕ್ಸಾಸ್ಟ್ ಫ್ಯಾನನ್ನು ಕೊಟ್ಟಿದ್ದಾರೆ. ಹಾಗೆಯೇ ಸ್ಟವ್ನ ರೈಟ್ ಸೈಡಲ್ಲಿ ಗ್ಯಾಸ್ ಪೈಪ್ ಇದೆ, ಅದರ ಕೆಳಗಡೆ ಒಂದು ಡ್ರಾ ಇದೆ. ಆ ಡ್ರಾನಲ್ಲಿ ನಾನು ಮಿಕ್ಸಿ ಜಾರ್ಗಳು, ಜ್ಯೂಸ್ ಜಾರ್ಗಳನ್ನು, ಹಾಗೆಯೇ ವೆಜಿಟೇಬಲ್ ಕಟ್ಟರ್, ತುರಿಯೋ ಪಾತ್ರೆ, ಚಪಾತಿ ಲಟ್ಟಣಿಗೆ, ಮುದ್ದೆ ಕೋಲು, ಹಾಗೆಯೇ ಕೆಲವೊಂದು ಸೌಟ್ಗಳನ್ನು ಕೂಡ ಇಟ್ಕೊಂಡಿದ್ದೀನಿ. ಆಮೇಲೆ ಎಣ್ಣೆ ಬಾಟಲ್, ಉಪ್ಪಿನ ಡಬ್ಬ, ಹಾಗೆಯೇ ಒಂದು ಬಾಕ್ಸ್ನಲ್ಲಿ ಚಾಕು, ಸ್ಪೂನು, ಕತ್ರಿ, ಈ ಥರ ಡೈಲಿ ಯೂಸಸ್ಗೆ ಏನೆಲ್ಲ ಬೇಕು ಅದನ್ನು ಈ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಅದರ ಒಳಗಡೆ ಇರುವ ಜಾರ್ನಲ್ಲಿ ನಾನು ಹುಣಸೆ ಹುಳಿನ ಹಾಕಿಟ್ಟಿದ್ದೀನಿ. ನಾನು ಇವುಗಳನ್ನೆಲ್ಲ ಇಡೋಕ್ಕೆ ಯಾವುದೇ ರ್ಯಾಕನ್ನು ದುಡ್ಡು ಕೊಟ್ಟು ತಗೊಂಡಿಲ್ಲ. ನಮ್ಮ ಮನೆಯಲ್ಲಿ ಥರ್ಮಕೋಲ್ ಇತ್ತು. ಥರ್ಮಕೋಲನ್ನು ನೀಟಾಗಿ ಕಟ್ ಮಾಡಿಬಿಟ್ಟು ಅದರ ಮೇಲೆ ರಟ್ಟನ್ನು ಹಾಕಿ ಅದರ ಮೇಲೇ ವಸ್ತುಗಳನ್ನು ಜೋಡಿಸಿದ್ದೀನಿ. ಆಮೇಲೆ ಮೇಲ್ಗಡೆ ಇಲ್ಲಿ ನಾನು ಕಪ್ಪುಗಳನ್ನು ಜೋಡಿಸಿದ್ದೀನಿ, ಯಾರಾದರೂ ಬಂದಾಗ ಯೂಸ್ ಮಾಡೋಕ್ಕೆ ಅಂತ. ಕೆಳಗಡೆ ಇರುವ ಕಪ್ಪು ಗ ಗ್ಲಾಸ್ಗಳು ಡೈಲಿ ಯೂಸ್ ಮಾಡ್ಕೊಳ್ತೀವಿ ನಾವು. ಹಾಗೆಯೇ ರೈಟ್ ಸೈಡಲ್ಲಿ ಮತ್ತೆ ಒಂದು ಕೆಟಲನ್ನು ಇಟ್ಕೊಂಡಿದ್ದೀನಿ, ನೀರು ಬಿಸಿ ಮಾಡೋಕ್ಕೆ ಅಂತ. ಕೆಟಲ್ನ ಹಿಂದ್ಗಡೆ ಒಂದು ಚಾಪಿಂಗ್ ಬೋರ್ಡ್ನ ಇಟ್ಕೊಂಡಿದ್ದೀನಿ. ಅದರ ಮೇಲ್ಗಡೆ ಒಂದು ಬಾಕ್ಸ್ ಇದೆ, ಅದರಲ್ಲಿ ನಾನು ಕೆಲವು ಕಾಳುಗಳನ್ನು ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಇರುವ ಬಾಕ್ಸ್ಗಳೆಲ್ಲ ಪ್ಲಾಸ್ಟಿಕ್ನವಾಗಿದ್ದಾವೆ. ಕಿಚನ್ನಲ್ಲಿ ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಗ್ಲಾಸ್ ಜಾರ್ಗಳನ್ನೇ ತಗೊಳ್ತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ಪು ನಾನು ತಗೊಳ್ತಾ ಇದ್ದೀನಿ. ಒಮ್ಮೆಗೆ ಎಲ್ಲನೂ ಬೈ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅಲ್ಲೇ ಕೆಳಗಡೆ ಇರುವ ಬಾಕ್ಸಲ್ಲಿ ತುಪ್ಪದ ಡಬ್ಬ, ಉಪ್ಪಿನಕಾಯಿ ಡಬ್ಬ, ಪುಟಾಣಿ, ಶೇಂಗಾ, ಹಾಗೆಯೇ ಚಿಲ್ಲಿ ಪೌಡರ್ಗಳನ್ನು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಅಲ್ಲೇ ಬಲಗಡೆ ಇರುವ ಬಾಕ್ಸ್ನಲ್ಲಿ ಕೆಲವು ಕಾಳುಗಳನ್ನು ಹಾಕಿಟ್ಟಿದ್ದೀನಿ. ಇಲ್ಲಿರುವ ಎಲ್ಲ ಜಾರ್ಗಳು ಗ್ಲಾಸ್ ಜಾರ್ಗಳು. ಇವೆಲ್ಲ ನಾನು ಡಿಮಾರ್ಟ್ನಲ್ಲಿ ಪರ್ಚೇಸ್ ಮಾಡಿದ್ದು. ಇಲ್ಲಿ ನಾನು ಉದ್ದಿನಬೇಳೆ, ಓಟ್ಸು, ತೊಗರಿಬೇಳೆ, ಹುರುಳಿಕಾಳು, ಹೆಸರುಕಾಳು, ಕಡಲೆಕಾಳು, ಹಾಗೆಯೇ ಡೈಲಿ ಯೂಸ್ ಆಗುವಂತಹ ಶೇಂಗಾ, ಏಲಕ್ಕಿ, ಚಕ್ಕೆ, ಲವಂಗ, ಮೆಂತೆ, ಸೋಂಪು, ಟೀ ಪುಡಿ, ಸಕ್ಕರೆ, ಸಾಸಿವೆ, ಅರಶಿನ, ಜೀರಿಗೆ, ಅಲಸಂದೆ ಕಾಳು, ಹಾಗೆಯೇ ಡ್ರೈ ಫ್ರೂಟ್ಸು, ಈ ಥರ ಸುಮಾರು ವಸ್ತುಗಳನ್ನು ನಾನು ಗ್ಲಾಸ್ ಜಾರ್ನಲ್ಲಿ ಜೋಡಿಸಿಟ್ಟಿದ್ದೀನಿ. ಅಲ್ಲೇ ಕೆಳಗಡೆ ಒಂದು ಪಾತ್ರೆಯಲ್ಲಿ ಈರುಳ್ಳಿ ಹಾಗೂ ಬೆಳ್ಳುಳ್ಳಿಯನ್ನು ಹಾಕಿಟ್ಟಿದ್ದೀನಿ.
ಆಮೇಲೆ ಅದರ ಬಲಗಡೆ ಒಂದು ಥರ್ಮೋಪ್ಲಾಸ್ಕ್ ಇದೆ ಮಿಲ್ಟನ್ದು. ಇದರಲ್ಲಿ ಬಿಸಿನೀರು ಹಾಕಿದರೆ ಎಂಟು ಗಂಟೆ ತನಕ ಬಿಸಿಯಾಗಿಯೇ ಇರುತ್ತೆ. ತುಂಬ ಚೆನ್ನಾಗಿದೆ ಈ ಥರ್ಮೋಪ್ಲಾಸ್ಕ್. ಇದು ನಾನು ಆನ್ಲೈನಲ್ಲಿ ತೊಗೊಂಡಿದ್ದು. ಯಾರಿಗಾದರೂ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಮತ್ತು ಅದರ ಹಿಂದ್ಗಡೆ ಒಂದು ಮಿಕ್ಸಿನ ಇಟ್ಕೊಂಡಿದ್ದೀನಿ, ವಂಡರ್ ಚೆಫ್ದು. ತುಂಬ ಚೆನ್ನಾಗಿದೆ ಈ ಮಿಕ್ಸಿ, ತೌಸಂಡ್ ವ್ಯಾಟದ್ದು. ಅದರ ಪಕ್ಕಕ್ಕೆ ಒಂದು ಟವೆಲ್ನ ಇಟ್ಕೊಂಡಿದ್ದೀನಿ. ಗ್ರೈಂಡ್ ಮಾಡಿದಾಗ ಏನಾದರೂ ಚೆಲ್ಲಿದರೆ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಮತ್ತು ಅದರ ಕೆಳಗಡೆ ಅಕ್ಕಿ ಡಬ್ಬಗಳನ್ನು ಜೋಡಿಸಿಟ್ಟಿದ್ದೀನಿ. ದೋಸೆ ರೈಸ್, ಅನ್ನದ ರೈಸ್, ಹಾಗೆಯೇ ಬಾಯ್ಲ್ಡ್ ರೈಸನ್ನು ಕೂಡ ಜೋಡಿಸಿಟ್ಟಿದ್ದೀನಿ. ಅದರ ಪಕ್ಕಕ್ಕೆ ಇರುವ ಬಾಕ್ಸಲ್ಲಿ ಕುಕ್ಕರ್ಗಳನ್ನು ಜೋಡಿಸಿ ಇಟ್ಟಿದ್ದೀನಿ. ತ್ರೀ ಲೀಟರ್, ಟೆನ್ ಲೀಟರ್ದು ಕುಕ್ಕರ್ಗಳನ್ನು ಜೋಡಿಸಿಟ್ಟಿದ್ದೀನಿ. ಹಾಗೆಯೇ ಅದರ ಕೆಳಗೆ ರಾಗಿ ಹಿಟ್ಟು, ಗೋಧಿ ಹಿಟ್ಟುಗಳನ್ನು ಕೂಡ ಒಂದು ಬಾಕ್ಸ್ನಲ್ಲಿ ಹಾಕಿಟ್ಟಿದ್ದೀನಿ. ಇಲ್ಲಿ ಕೆಳಗಡೆ ಇರುವ ಟ್ರೇನಲ್ಲಿ ನಾನು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಅದು ಡ್ರೈ ಆಗೋಕ್ಕೆ ಅಂತ ಈ ಟ್ರೇನಲ್ಲಿ ಹಾಕಿಡ್ತೀನಿ. ಆಮೇಲೆ ಕಿಚನ್ ಫ್ಲೋರಿಗೆ ನಾನು ನಾನ್ ಸ್ಲಿಪ್ ಮ್ಯಾಟನ್ನು ತೊಗೊಂಡಿದ್ದೀನಿ. ಇದು ಡಿ ಮಾರ್ಟ್ನಲ್ಲಿ ಪರ್ಚೇಸ್ ಮಾಡಿದ್ದು, ತುಂಬಾ ಚೆನ್ನಾಗಿರುತ್ತೆ. ಇದು ತುಂಬ ಸಾಫ್ಟಾಗಿದೆ. ಇದರ ಮೇಲೆ ನಿಂತ್ಕೊಂಡು ಅಡುಗೆ ಮಾಡೋಕ್ಕೆ ತುಂಬಾ ಕಂಫರ್ಟ್ ಅನಿಸುತ್ತೆ. ಕಿಚನಲ್ಲಿರೋ ಈ ಡೋರು ಬ್ಯಾಕ್ ಸೈಡ್ ಡೋರು. ಈ ಡೋರ್ ಓಪನ್ ಮಾಡಿದಾಗ ಒಂದು ಟ್ಯಾಪ್ ಸಿಗುತ್ತೆ. ಅಲ್ಲಿ ನಾನು ಜಾಸ್ತಿ ಪಾತ್ರೆ ಇದ್ದಾಗ ಅಲ್ಲೇ ತೊಳ್ಕೊಂಡು ಬಿಡ್ತೀನಿ. ಹಾಗೆಯೇ ಗ್ಯಾಸ್ ಸಿಲಿಂಡರ್ ಕೂಡ ಇಟ್ಟಿದ್ದೀವಿ. ಕೆಲವೊಂದು ಫ್ಲವರ್ ಪಾಟ್ಸ್ನ ಕೂಡ ಇಟ್ಕೊಂಡಿದ್ದೀವಿ. ಟೋಟಲಿ ಹಾಲ್ನಿಂದ ಕಿಚನ್ಗೆ ಎಂಟ್ರಿ ಕೊಟ್ಟಾಗ ನಮ್ಮ ಕಿಚನ್ ಲುಕ್ ಈ ಥರ ಇದೆ. ಒಂದು ಮನೆಯಲ್ಲಿ ಎಷ್ಟು ವಸ್ತುಗಳು ಕಮ್ಮಿ ಇರುತ್ತೋ ಮನೆಯೂ ಅಷ್ಟೇ ನೀಟಾಗಿ ಕಾಣುತ್ತೆ. ಅದಕ್ಕೋಸ್ಕರ ನಾನು ಕಿಚನಲ್ಲೂ ಕೂಡ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ವಸ್ತುಗಳನ್ನು ಇಟ್ಕೊಂಡಿದ್ದೀನಿ. ಪಾತ್ರೆ ಕೂಡ ಅಷ್ಟೇ, ಅದು ಬೇಕು ಇದು ಬೇಕು ಅಂತ ಜಾಸ್ತಿ ಪಾತ್ರೆಗಳನ್ನು ಇಟ್ಕೊಂಡಿಲ್ಲ. ಪಾತ್ರೆಗಳು ಜಾಸ್ತಿ ಆದಂಗೆ ಕಿಚನ್ ಕೂಡ ಗಲೀಜು ಅನಿಸುತ್ತೆ. ಬೇರೆಯವರ ಮನೆಯಲ್ಲಿ ಕೆಲವೊಂದು ವಸ್ತುಗಳನ್ನು ನೋಡಿದಾಗ ಮಹಿಳೆಯರಾದ ನಮ್ಮ ಮನಸ್ಸಲ್ಲಿ ಆ ವಸ್ತುಗಳನ್ನು ನಾವು ಕೂಡ ತಗೋಬೇಕು ಅಂತ ಅನಿಸೋದು ಸಹಜ. ಆದರೆ ನಾವು ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡಿಕೊಂಡು ಆ ವಸ್ತುಗಳನ್ನು ತಗೊಳ್ಳದೆ ನಮ್ಮ ಮನೆಯಲ್ಲಿ ಇರುವ ವಸ್ತುಗಳಲ್ಲೇ ಯಾವ ಥರ ಜೀವನವನ್ನು ನಡೆಸ್ಬೋದು, ಹಾಗೆ ಹೇಗೆ ನಡೆಸಬೇಕು ಅನ್ನೋದನ್ನು ತಿಳ್ಕೊಂಡು ಜೀವನ ನಡೆಸಿದರೆ ದುಡ್ಡು ಉಳಿಯುತ್ತೆ ಹಾಗೂ ಖರ್ಚು ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Thank you.